ಹುಷಾರ್ ಹೊರಗಡೆ ಚರ್ಚೆ ಮಾಡಿದ್ರೆ ಅಂತ ಅಂತ ಹೇಳಿದರು. ಈಗ ಅವ್ರು ಹುಷಾರು ಅಂದ್ರೆ ಕೇಳೋರೇ ಇಲ್ಲ. ಯಾರು ಕೇಳ್ತಾರೋ ಹುಷಾರು ಅಂದರೆ? ಈಗ 3 DCM ಮೂಗ್ದಾರನ
ಯಾರಿಗೆ ಮುಗ್ದಾರ?
ಇನ್ಯಾರಿಗೆ ಹಾಕ್ತಾರೆ? ಈಗ CM ಕುರ್ಚಿ ಮೇಲೆ ನಾನು ಕಣ್ಣಿಟ್ಟಿದ್ದೀನಿ. CM ಕುರ್ಚಿ ಮೇಲೆ ಕಣ್ಣಿಟ್ಟಿರೋದು ಡಿಕೆ ಶಿವಕುಮಾರ್ ಅವರು. ಅವ್ರೇನು ಮುಚ್ಚಿಟ್ಟಿದಾರ? ಏನೇನು ಮಾತುಕತೆ ಆಗಿದೆ ಅದು ನನಗೆ, ಸಿದ್ದರಾಮಯ್ಯನವರಿಗೆ, ಹೈಕಮಾಂಡಿಗೆ ಗೊತ್ತು. ಅದೆಲ್ಲ ಇಲ್ಲಿ ಚರ್ಚೆ ಮಾಡಬಾರ್ದು, ಅದೆಲ್ಲ ಹೈಕಮಾಂಡಿಗೆ ಗೊತ್ತು.
ಯಾರು ಮುಗ್ದಾರ ಹಾಕಕ್ಕೆ ಯಾರು ಪ್ರಯತ್ನ ಮಾಡ್ತಾರೆ?
ಇದು 3 DCM ಅಲ್ರಿ, ಮೂಗ್ದಾರ. ಇದು ಮೂಗ್ದಾರ ಹಾಕಿ ಎಳೆದ್ರೆ DCM ಕುರ್ಚಿ ಅಲ್ಲ, CM ಕುರ್ಚಿ ಅಲ್ಲ, DCM ಕುರ್ಚಿ ಉಳಿಸ್ಕೊಳ್ಳೋಕೆ ಒದ್ದಾಡಬೇಕು. ಆ DCM ಕುರ್ಚಿಗೆ ಉಳಿಸ್ಕೊಳ್ಳೋಕೆ ಒದ್ದಾಡಬೇಕು. ಅಕಸ್ಮಾತ್ ಉಳಿದ್ರೂ ಅದಕ್ಕೆ 3 ಕಾಸಿನ ಬೆಲೆ ಇರಬಾರ್ದು. ಅದಕ್ಕೆ ಇದೆಲ್ಲ ಪ್ಲಾನು. ಅದಕ್ಕೆ 3 ಕಾಸಿನ ಬೆಲೆನೂ ಇರಬಾರ್ದು ಅಂತ ಇದೆಲ್ಲ ಪ್ಲಾನ್ ಮಾಡ್ತಿರೋದು.
ಅಲ್ಲ, ನಿಮ್ ಕಾಲದಲ್ಲೂ ಮೂರ್ ಮಾಡಿದ್ರಲ್ಲ.
ನಾವು ಹಿಂಗೆ ಸಾರ್ವಜನಿಕ ಚರ್ಚೆ ವಿಷಯ ಮಾಡಿದ್ವು, ಮಾಡಿದ್ದು ನಿಮಗೆ ಪೇಪರಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು. ಮಾಡಿಬಿಟ್ವಿ ನಾವು, ಯಾರಿಗೂ ಗೊತ್ತೇ ಇಲ್ಲ. ಮಾಡಿದ್ಮೇಲೆ ಪೇಪರಿಗೆ ಬಂತು. ದಿನ ಪೇಪರಲ್ಲಿ ಬರ್ತಾ ಇದೆಯಾ? ಈ ದಿನ ಪೇಪರಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಪಾಪ KPCC ಅಧ್ಯಕ್ಷರ ಅಸಹಾಯಕತೆ. ನಾನು ಇವರು ಇಷ್ಟೊಂದು ಅಸಹಾಯಕರಾಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ರು ಹೇಳಿದ್ರು, ಯಾರಾದರೂ ಹುಷಾರು ಹೊರಗಡೆ ಚರ್ಚೆ ಮಾಡಿದ್ರೆ ಅಂತ ಅಂತ ಹೇಳಿದ್ರು. ಈಗ ಅವ್ರು ಹುಷಾರು ಅಂದ್ರೆ ಕೇಳೋರೇ ಇಲ್ಲ. ಯಾರು ಕೇಳ್ತಾರೋ ಹುಷಾರು ಅಂದ್ರೆ?
ಯಾಕೆ ಈ ಪರಿಸ್ಥಿತಿ ಬಂತು? ಒಂದ್ ತಿಂಗಳ ಹಿಂದೆ ಹುಷಾರಂದ್ರೆ ಹೆದರೋರು.
ಎಲ್ಲ ವಿಷಯನೂ ನನ್ನ ಕೈಲಿ ಯಾಕೆ ಬಾಯಿ ಬಿಡಿಸ್ತೀರಿ?
ತಿಂಗಳು ಆಗಿಲ್ಲ.
ನಿಮಗೆಲ್ಲ ವಿಷಯನೂ ಕರೆಕ್ಟಾಗಿ ಗೊತ್ತಾಗಬೇಕು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರಲ್ಲ, ಅವ್ರನ್ನ ಕೇಳ್ರಿ. ಅವಾಗ ಎಲ್ಲ ವಿಷಯನೂ ಅವ್ರು ಹೇಳ್ತಾರೆ.